ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಬೆಳಗಿನ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋಂಥ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ನೆನೆಸೋದು ಬೇಡ, ರುಬ್ಬೋದೂ ಬೇಡ, ತುಂಬ ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಕೂಡ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ನಾನಿಲ್ಲಿ ಒಂದು ಬಟ್ಲಾಗಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಚುರುಮುರಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕೆಲವು ಕಡೆ ಮಂಡಕ್ಕಿ ಅಂತಲೂ ಕರೀತಾರೆ. ನಿಮ್ಮ ಕಡೆ ಯಾವ ರೀತಿ ಮಂಡಕ್ಕಿ ಅಥವಾ ಚುರುಮುರಿ ಅವೈಲೇಬಲ್ ಅದಾವಲ್ಲ ಆರಿಂದನೂ ಇದನ್ನು ಮಾಡ್ಕೋಬೋದು. ಇದು ದೊಡ್ಡ ಬಟ್ಲದಿಂದ ಒಂದು ಬಟ್ಲು, ಈ ಸಣ್ಣ ಬಟ್ಲದಿಂದ ಅಂದ್ರೆ ನಾನು ಈ ಮೆಜರ್ಮೆಂಟಿಗೆ ಎರಡು ಬಟ್ಲಾಗಷ್ಟು ಚುರುಮುರಿಯನ್ನು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಒಂದು ಮಿಕ್ಸಿ ಪಾತ್ರೆಗೆ ಹಾಕೋತೀನಿ ರೀ. ಈಗ ಈ ಚುರುಮುರಿಯನ್ನು ಈ ಮಿಕ್ಸಿ ಪಾತ್ರೆಗೆ ಹಾಕೋತೀನಿ ರೀ. ಇದನ್ನು ನಾನು ಫೈನ್ ಪೌಡ್ರ್ ಆಗೋವರೆಗೂ ಗ್ರೈಂಡ್ ಮಾಡ್ತೀನಿ ರೀ. ನೋಡಿ, ತುಂಬಾ ಫೈನ ಪೌಡ್ರ್ ಆಗಿದೆ ರೀ. ಈ ರೀತಿ ಇದು ಫೈನ ಪೌಡ್ರ್ ಆಗಬೇಕು ರೀ. ನೋಡಿ, ಇದು ಈಗ ಕರೆಕ್ಟಾಗಿ ಪೌಡ್ರ್ ಆಗ್ಯದ. ಇದಕ್ಕೆ ನಾನು ಯಾವ ಬಟ್ಲಿನ ಚುರುಮುರಿ ತೊಗೊಂಡಿನಲ್ಲ ಅದರ ಒಂದು ಬಟ್ಲೇನೆ ಸಣ್ಣ ರವೆ ಅಂದ್ರೆ ಏನು ಉಪ್ಪಿಟ್ಟು ರವೆ ಅಂತೀವಲ್ಲ ರೀ, ಅದನ್ನು ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆಯನ್ನಾದ್ರೂ ತೊಗೋಬೋದು. ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಸಪ್ಪಗಿರೋ ಮೊಸರು ಅಥವಾ ಹುಳಿ ಮೊಸರು ಯಾವುದಾದ್ರೂ ನಡೀತದೆ. ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋತೀನಿ ರೀ. ಅಂದರೆ ರವೆ, ಮೊಸರು, ಆ ಚುರುಮುರಿ ಪೌಡ್ರು ಚೆನ್ನಾಗಿ ಮಿಕ್ಸ್ ಆಗ್ತದೆ ರೀ. ನೋಡಿ, ಮೊಸರು, ರವೆ, ಚುರುಮುರಿ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ಇದು ಕರೆಕ್ಟ್ ಆಗಿದೆ ರೀ. ಇದು ಒಂದು ಸ್ವಲ್ಪ ನಾನು ಗಟ್ಟಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೋಡಿ ನೀರನ್ನು ಹಾಕೋತೀನಿ ರೀ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ. ಈಗ ಅದು ರುಬ್ಬಿಟ್ಕೊಂಡಿರೋದನ್ನು ಇದ್ರೊಳಗೆ ಹಾಕೊಂಡ್ರಿ. ಇಲ್ಲಾಂದ್ರೆ ನೀವು ಚುರುಮುರಿ ಪೌಡ್ರನ್ನ ಈ ಪಾತ್ರೆಗೆ ಹಾಕ್ಕೊಂಡು ಸಪ್ರೇಟೇ ಮೊಸರು ಮತ್ತು ರವೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ರೀ. ನೋಡಿರಿ, ಇದು ಈಗ ಸ್ವಲ್ಪ ಗಟ್ಟಿ ಅನ್ಸಕತ್ತದ ರೀ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಒಮ್ಮೆಲೆ ನೀರು ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ರೆಡಿ ಮಾಡ್ಕೋರಿ. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ನೋಡಿರಿ, ಇದು ಕರೆಕ್ಟಾಗಿ ಇಷ್ಟು ರೆಡಿ ಆಗ್ಯದ. ರವೆ ಒಂದು ಸ್ವಲ್ಪ ಹೊತ್ತು ನೆನಿಲ್ರಿ. ನಾನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ಒಂದು ಒಗ್ಗರಣೆನ ಹಾಕೋತೀನಿ. ಒಂದು ಸಣ್ಣ ಕಡಾಯಿಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕೋತೀನಿ ರೀ. ಎಣ್ಣೆ ಕಾಯ್ದಿರಿ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಫ್ರೈ ಆಗಲಿ, ಅಂದ್ರೆ ಉದ್ದಿನಬೇಳೆ ಕೆಂಪಗಾಗಲಿ ರೀ. ನಿಮ್ಗೆ ಕಡಲೆಬೇಳೆ ಇಷ್ಟ ಅಂದ್ರೆ ಅದನ್ನು ಒಂದು ಅರ್ಧ ಸ್ಪೂನ್ ಆದ್ರೂ ಹಾಕೋಬೋದು. ಈಗ ನೋಡಿರಿ, ಉದ್ದಿನಬೇಳೆ ಕೆಂಪಾಗ್ಯಾವ್ರಿ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕತ್ತೀನಿ ರೀ. ಎರಡು ಮೆಣಸಿನ್ಕಾಯಿ, ಖಾರ ನೀವು ನೋಡಿಕೊಂಡು ಹಾಕೋರಿ.
ಇಲ್ಲ ಮಕ್ಕಳು ತಿಂತಾರ, ಖಾರ ಇಷ್ಟ ಇಲ್ಲಾಂದ್ರೆ ನೀವು ಈ ಮೆಣಸಿನ್ಕಾಯನ್ನು ಸ್ಕಿಪ್ನೂ ಮಾಡ್ಬೋದು. ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಅರಿಶಿನ ಹಾಕೋದ್ರಿಂದ ಕಲರ್ನು ಚೆನ್ನಾಗಿ ಬಿಡ್ತದೆ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಈಗ ಕರೆಕ್ಟಾಗಿ ಫ್ರೈ ಆದರೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ನೋಡಿರಿ, ಹತ್ತು ನಿಮಿಷ ಆದಮೇಲೆ ರವೆನೂ ಚೆನ್ನಾಗಿ ನೆಂದಿರ್ತದೆ ರೀ. ಮತ್ತಷ್ಟು ಒಂದು ಸ್ವಲ್ಪ ಗಟ್ಟಿನೇ ಆಗಿರ್ತದೆ ರೀ, ರವೆ ನೀರನ್ನು ಹೀರ್ಕೊಂಡಿರ್ತದೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತೀನಿ ನೋಡಿ. ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಇದಕ್ಕೆ ಮಾಡ್ಕೊಂಡಿರುವಂಥ ಒಗ್ಗರಣೆನ ಹಾಕೊಂಡ್ರಿ. ಪ್ಲೇನೂ ಮಾಡ್ಬೋದು, ಆದರೆ ಈ ರೀತಿ ಒಗ್ಗರಣೆ ಅದು ಹಾಕಿ ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ. ಈ ಒಗ್ಗರಣೆನ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಮಿಕ್ಸ್ ಮಾಡೋಣ ರೀ. ಇಲ್ಲಿ ನಾನು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಅಥವಾ ನಿಮಗೆ ಯಾವ ಥರ ವೆಜಿಟೇಬಲ್ಸ್ ಮತ್ತು ಇಷ್ಟ ಅಂದ್ರೆ ಆ ವೆಜಿಟೇಬಲ್ಸನ್ನು ಹಾಕ್ಬೋದು. ನಾನು ಸ್ವಲ್ಪ ತುರಿದ್ಬಿಟ್ಟು ಕ್ಯಾರೆಟನ್ನು ಹಾಕ್ತೀನಿ, ಅಥವಾ ಸಣ್ಣದಾಗಿ ಕಟ್ ಮಾಡಿ ನೀವು ಈರುಳ್ಳಿಯನ್ನಾದ್ರೂ ಹಾಕ್ಬೋದು. ಈಗ ಅದನ್ನು ಮಿಕ್ಸ್ ಮಾಡೋಣ ರೀ. ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಲಾಸ್ಟಿಗೆ ನಾನು ಇಲ್ಲಿ ಇನ್ಸ್ಟಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನಾನು ಸ್ವಲ್ಪ ಇನೋನ ಹಾಕ್ತಾಯಿದ್ದೀನಿ. ಇನೋ ಹೆಲ್ತಿಗೆ ಒಳ್ಳೆಯದಲ್ಲ, ಬೇಡ ಅಂದ್ರೆ ನೀವು ಚಿಟಿಕೆ ಸೋಡಾನ ಹಾಕಿದ್ರು ಹಾಕ್ಬೋದು, ಅಥವಾ ಒಂದು ಫೋರ್ ಅವರ್ ಇಟ್ಟು ಫರ್ಮೆಂಟೇಷನ್ ಮಾಡಿನೂ ನೀವು ಇದನ್ನು ಮಾಡ್ಕೋಬೋದು. ನಾನು ನೋಡಿರಿ, ಇನೋ ಆ್ಯಕ್ಟಿವೇಟ್ ಮಾಡೋಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡತ್ತೀನಿ. ಇನೋ ಯಾವಾಗಲೂ ಲಾಸ್ಟಿಗೆ ಹಾಕ್ಬೇಕು ರೀ. ಈಗಿದು ಹಿಟ್ಟು ರೆಡಿ ಆಗಿದೆ. ನಾನು ನಿಮ್ಗೆ ದೋಸೆಯನ್ನು ಹಾಕಿ ತೋರಿಸ್ತೀನಿ ನೋಡಿ. ತವೆನೂ ನಾನು ಆಲ್ರೆಡಿ ಕಾಯಲಿಕ್ಕೆ ಇಟ್ಟಿದ್ದೀನಿ ರೀ. ತವೆನೂ ಕಾಯ್ದದ. ಸ್ವಲ್ಪ ಬಟ್ಟೆ ನೀರನ್ನು ಹಚ್ಚಿ ಒರೆಸಿದ್ದೀನಿ ರೀ. ನೋಡಿ, ನಿಮ್ಗೆ ತೆಳು ದೋಸೆನೂ ಹಾಕಿ ತೋರಿಸ್ತೀನಿ, ದಪ್ಪ ದೋಸೆನೂ ಹಾಕಿ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರ್ತವೆ ನೋಡಿ. ತೆಳುವೂ ಹಾಕೋಬೋದು. ಸ್ವಲ್ಪ ನಾನು ತುಪ್ಪವನ್ನು ಹಾಕ್ತಾಯಿನಿ, ನೀವು ಎಣ್ಣೆ ಏನು ಬೇಕಾದ್ರೂ ಹಾಕೋಬೋದು. ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಬೇಯಿಸೋಣ ನೋಡಿರಿ. ಇದು ಬೇಯ್ದದ್ರಿ ಒಂದು ಸೈಡ್. ಇದನ್ನು ತಿರುವಿ ಮತ್ತೆ ಬೇಯಿಸೋಣ್ರಿ. ನೋಡಿರಿ, ಕಲರ್ನು ಎಷ್ಟು ತುಂಬಾ ಚೆನ್ನಾಗಿ ಬಂದದ್ರಿ. ರವೆಯಿಂದ ಮಾಡಿರೋದ್ರಿಂದ ಕ್ರಿಸ್ಪಿನೂ ಇರ್ತದೆ ರೀ, ಒಗ್ಗರಣೆ ಹಾಕಿರೋದ್ರಿಂದ ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಬಿಸಿ ಬಿಸಿ ದೋಸೆ ರೆಡಿ ಆಗಿದೆ ರೀ. ನೋಡಿ, ಕಲರ್ನು ಎಷ್ಟು ಕೆಂಪು. ಇನ್ನೊಂದು ದೋಸೆನೂ ಹಾಕಿ ನಿಮಗೆ ತೋರಿಸ್ತೀನಿ ರೀ. ಈ ದೋಸೆನ ನೀವು ಬಿಸಿ ಬಿಸಿ ಹಾಗೇನೂ ತಿನ್ಬೋದು, ಅಥವಾ ಶೇಂಗಾ ಚಟ್ನಿ ಜೊತೆನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು. ಟೇಸ್ಟ್ ತುಂಬಾ. ಇಲ್ಲ ಮಕ್ಕಳಂದ್ರೆ ಇಷ್ಟಪಟ್ಟರೆ ಅದನ್ನು ಕಿಚಪ್ ಜೊತೆನೂ ಹಚ್ಚಿ ಕೊಡ್ಬೋದು ನೀವು. ನೋಡಿ, ನಾನು ಎರಡು ದೋಸೆನ ಹಾಕಿ ತೋರಿಸಿದ್ದೀನಿ. ತುಂಬಾ ತೆಳುವೂ ಬರ್ತಾವೆ, ಕ್ರಿಸ್ಪಿನೂ ಬರ್ತಾವೆ ರೀ. ಟೇಸ್ಟು ಒಗ್ಗರಣೆ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರ್ತೈತೆ ರೀ. ಇದನ್ನು ಬೆಳಗ್ಗೆ ಗಡಿಬಿಡಿಯಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ನಾನು ಹೇಳಿದ್ದೀನಿ ದಪ್ಪ ದೋಸೆ ಅಂದ್ರೆ ಪ್ಯಾನ್ ಕೇಕ್ ಥರ ಬಂದ್ ದೋಸೆ ಅಂತೀವಲ್ಲ, ಆ ರೀತಿಯೂ ಒಂದು ನಿಮಗೆ ಹಾಕಿ ತೋರಿಸ್ತೀನಿ ರೀ.
ನೋಡಿ, ಒಂದು ಸೈಡ ಬೇದದ್ರಿ. ನೋಡಿರಿ, ಚುರುಮುರಿಯಿಂದ ಕಲರ್ ಎಷ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ. ಚುರುಮುರಿಂದ ಒಳಗಡೆಯಿಂದ ಸಾಫ್ಟ್ ಮತ್ತು ರವೆಯಿಂದ ಕಲರ್ನು ಹೊರಗಡೆಯಿಂದ ಸಾರಿ ರವೆಯಿಂದ ಹೊರಗಡೆ ತುಂಬಾ ಕ್ರಿಸ್ಪಿನೂ ಆಗಿರ್ತಾವೆ ರೀ. ನೋಡಿ, ಬಿಸಿ ಬಿಸಿ ದೋಸೆ ರೆಡಿ ಆಗಿದೆ ರೀ. ಇದನ್ನು ಮಕ್ಕಳಂತೂ ಹಾಗೇನೂ ತಿನ್ಬೋದು. ನೋಡಿರಿ, ಈ ಬ್ರೇಕ್ಫಾಸ್ಟು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.